ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ಇವತ್ತು ಕಾಂಗ್ರೆಸ್ ಪಕ್ಷದ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿಯ ಈ ನಾಡಿನ ಜನತೆ ಎಲ್ರಿಗೂ ಕೂಡ ಶುಭವನ್ನು ಕೋರ್ತಾ, ಇವತ್ತು ಒಂದು ವಿಶೇಷವಾದಂಥ ಕಾಂಗ್ರೆಸ್ ಪಕ್ಷದವರು ಒಂದು ಯಾತ್ರೆಯನ್ನು ನಡೆಯಿಂದ ಇಲ್ಲಿಂದ ಗಾಂಧಿ ಪ್ರತಿಮೆಯಿಂದ KPCCವರೆಗೂ ನಡ್ಕೊಂಡು ಹೋಗುವಂಥ ಕಾರ್ಯಕ್ರಮ ಮಾಡ್ಕೊಂಡವ್ರೆ.
ಮಹಾತ್ಮ ಗಾಂಧೀಜಿ ಅವರ
ಕಾರ್ಯಕರ್ತರು ಕೂಡ ಎಲ್ಲರೂ ಕೂಡ ಹುಮ್ಮಸ್ಸಿಂದ ಬಂದು, ಬಟ್ ಇವಾಗಲೇ DCM ಬಂದಿದ್ದಾರೆ.
ಮಹಾತ್ಮ ಗಾಂಧೀಜಿ ಅವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ 100ನೇ ವರ್ಷ ಅಧಿವೇಶನಕ್ಕೆ ಇಂದು 100ನೇ ವರ್ಷ ಆಗಿದೆ.
ತುಂಬ ಎಲ್ಲರೂ ಕಾಯ್ತಾ ಇದ್ದಾರೆ. 9:45 ಕಾಯ್ತಾವ್ರೆ. ಯಾರು ಕೂಡ ಎಲ್ಲೂ ಹೋಗಲಿಲ್ಲ. ಎಲ್ಲರೂ ಕೂಡ ಒಂದು ಗಾಂಧಿ ಜಯಂತಿ ದಿವಸವನ್ನು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡೋಕ್ಕೆ ನಾವು ವಿಶೇಷವಾದಂಥ ಒಂದು ಕಲ್ಪನೆಯನ್ನು ಮಾಡಿಕೊಟ್ಟಾರೆ ಕಾಂಗ್ರೆಸ್ ಪಕ್ಷ.
ಹಾಗಾಗಿ ಕಾಂಗ್ರೆಸ್ ಪಕ್ಷದ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಎಲ್ಲ ಜಿಲ್ಲಾ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, NSUI, block Congress, youth Congress ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀವಿ.
ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಹೃದಯಪೂರ್ವಕವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ನಮ್ಮ ರಾಜಾಜಿನಗರದಿಂದ ಕೂಡ ಎಲ್ಲರೂ ಕೂಡ ಬಂದಿದ್ದೀವಿ. ಅವರು ಕೂಡ ಈ Gandhi ಜಯಂತಿಯ ಒಂದು ಶುಭಾಶಯವನ್ನು ಕೋರಿ ಈ ಕಾರ್ಯಕ್ರಮವನ್ನು ಮುಂದಿನ ನಡ್ಕೊಂಡು ಬರ್ತಾ ಇದ್ದೀವಿ.
ತಾವೆಲ್ಲರಿಗೂ.